Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಆತ್ಮೀಯ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಸಮಾಲೋಚನಾ ಸಭೆ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಮುಖಂಡರೇ ಹಾಗೂ ಮುಂದೆ ನೆರೆದಿರ್ತಕ್ಕಂಥ ಎಲ್ಲ ಸಮುದಾಯದ ಮುಖಂಡರುಗಳೇ, ಏನಿವತ್ತು ಇಡೀ ದೇಶಾದ್ಯಂತ ಜನಗಣತಿ ಜೊತೆ ಜಾತಿ ಗಣತಿ ನಡಿಬೇಕು ಅನ್ನೋದು ಇವತ್ತು ಎದ್ದಿದೆ ಬಿರುಗಾಳಿ. ನಾವು ಈ ಹಿಂದೆಯಿಂದನೂ ಏನು ಒಳ ಮೀಸಲಾತಿ ಅಲ್ಲ, ಸದಾಶಿವ ಆಯೋಗ ಏನು ಜಾರಿ ಆಯಿತು, ಸದಾಶಿವ ಆಯೋಗದ ಜೊತೆ ದಲಿತ ಸಂಘರ್ಷ ಸಮಿತಿ ಹೋರಾಟ ಮಾಡಿದೆ. ಇತಿಹಾಸದಲ್ಲಿ ಅವ್ರು ತಿಳ್ಕೊಬೇಕು, ಒಂದು ನಮ್ಮ ಎಡಗೈ ಸಮುದಾಯದ ಅಣ್ಣ ತಮ್ಮಂದರು ತಿಳ್ಕೊಬೇಕು, ಸದಾಶಿವ ಆಯೋಗವನ್ನ ಯಾರು ವಿರೋಧಿಸಿದವರು ಯಾರು ಇಲ್ಲ ಇಲ್ಲಿ. ನಾವು ಸದಾಶಿವ ಆಯೋಗದ ಜೊತೆ ಕೈ ಜೋಡಿಸಿ ಒಳ ಮೀಸಲಾತಿ ಜಾರಿ ಆಗ್ಬೇಕು, ನಮಗೆ ಸಿಗ್ತಕ್ಕಂಥ ಸೌಲಭ್ಯಗಳು ನೇರವಾಗಿ ಸಿಗುವಂತ ಒಂದು ಆದ್ಯತೆ ಕೊಡಬೇಕು ಅಂತ ಹೇಳಿ ಕೂಡ ದಲಿತ ಸಂಘರ್ಷ ಸಮಿತಿ ಹೋರಾಟ ಮಾಡಿದೆ. ಹಂಗಾಗಿ ಇವತ್ತು ಏನು ಇವತ್ತು ನಮ್ಮದೇ ಪ್ರತ್ಯೇಕ ಅಂತೇಳಿ ಅವತ್ತು ಆಂಧ್ರ ಪ್ರದೇಶದಲ್ಲಿ ಮೊದಲಿಗೆ ಬಿರುಗಾಳಿ ಎದ್ದಿದೆ. ಆ ಮಂದಕೃಷ್ಣ ಮಾದಿಗ ಅನ್ನೋರು ಏನು ಇವತ್ತು ಆಂಧ್ರದಲ್ಲಿ ಪ್ರಾರಂಭ ಮಾಡಿದ್ರು. ಪ್ರಾರಂಭ ಮಾಡಿ ಅವರು ಕ್ರಿಮಿನಿಯರ್ ಅಂತೇಳಿ ಏನು ಒಂದು ಕೇಂದ್ರ ಸರ್ಕಾರವನ್ನ ತನ್ನ ಹಿಡಿತದಲ್ಲಿ ತಗೊಂಡು ಕೇಂದ್ರ ಸರ್ಕಾರದಿಂದ ಒತ್ತಡ ಹಾಕಿ ಕ್ರಿಮಿನಿಯರ್ ಅಂತೇಳಿ ಏನ್ ತಗೊಂಬಂದ್ರು ಆದೇಶ, ಆ ಕ್ರಿಮಿನಿಯರ್ ಇವತ್ತು ಕ್ರಿಮಿನಿಯರ್ ಬಂದಿರೋದೇ ನಮಗೆ ದೊಡ್ಡ ಒಂದು ಆಘಾತ ಇದೆ. ಆ ಕ್ರಿಮಿನಿಯರ್ ಅಂತೇಳಿ ಯಾವತ್ತು ಬಂತೋ ಅವತ್ತಿಂದನೂ ನಾವು ಹೋರಾಟ ಪ್ರಾರಂಭ ಮಾಡ್ಕೊಂಡಿದ್ದೀವಿ. ಇದು ನಮಗೆಲ್ಲೋ ಒಂದು ಕಡೆ ಅನ್ಯಾಯ ಆಗ್ತಾ ಇದೆ, ನಮ್ಮ ಹಿಂದೆ ಬರ್ತಕ್ಕಂಥ ಪೀಳಿಗೆಗೆ ಮೀಸಲಾತಿಗಳು ಇಲ್ಲದೆ ಆಗ್ತಾ ಇದಾವೆ. ಇವತ್ತು ನಾವು ಬಹಳ ನೋಯ್ಬೇಕಾಗ್ತದೆ ಹಿಂದಿನ ದಿನಗಳಲ್ಲಿ ಅಂತ ಹೇಳ್ಕೊಡೋನು ನಾವು ಅಂದಿನ ದಿನಗಳಿಂದ ನಾವು ಇಲ್ಲಿ ಪ್ರಾರಂಭ ಮಾಡ್ಕೊಂಡು ನಮ್ಮದೇ ಆದಂತ ರೀತಿಯಲ್ಲಿ ಹೋರಾಟಗಳನ್ನ ಪ್ರಾರಂಭ ಮಾಡಿದ್ದೀವಿ, ಸಭೆಗಳು ಮಾಡ್ತಾ ಇದ್ದೀವಿ. ಸಭೆಗಳ ಮುಖಾಂತರ ಇವತ್ತು ಏನ್ ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಈ ಒಳ ಮೀಸಲಾತಿ ಜಾರಿಗೆ ಏನ್ ಕೇಂದ್ರ ಸರ್ಕಾರ ಗೋಡೆ ಮೇಲೆ ದೀಪ ಇಟ್ಟಿತ್ತು, ಇವತ್ತು ಅದನ್ನ ಒಂದು ಪರಿಪೂರ್ಣವಾಗಿ ನಮ್ಮ ನಮ್ಮಲ್ಲಿರ್ತಕ್ಕಂಥ ಅಣ್ಣ ತಮ್ಮಂದಿರನ್ನ ಒಡೆದಾಡ್ತಕ್ಕಂಥ ನೀತಿನ ಇವತ್ತು ತಂದಿಟ್ಟಿದ್ದಾರೆ. ನಾವೆಲ್ಲ ಒಗ್ಗಟ್ಟತನದಿಂದ ಇದ್ವಿ, ಅವರವರ ಬಾಧ್ಯತೆಗಳೇನಿದ್ದಾವೆ ಅವರ ಹಕ್ಕುಗಳನ್ನ ಅವ್ರು ತಗೊಳ್ತಾ ಇದ್ರು, ಅವರೆಲ್ಲಾ ರೀತಿಯಲ್ಲೂ ಅವ್ರವ್ರ ಪಾಡಿಗೆ ಅವ್ರು ಇರ್ತಾ ಇದ್ರು. ಅಂತ ಒಂದು ಇದನ್ನ ಇವತ್ತು ಒಡೆದಾಡೋ ರೀತಿ ಮಾಡಿದ್ದಾರೆ. ಆ ಒಡೆದಾಡೋದ್ರಲ್ಲಿ ಇವತ್ತು ನಾವು ಪ್ರಜ್ಞಾವಂತರಾಗ್ಬೇಕು. ಯಾವ ರೀತಿ ಪ್ರಜ್ಞಾವಂತರಾಗ್ಬೇಕು? ನಾವಿವತ್ತು ಏನು ಸರ್ಕಾರದ ಆದೇಶ ಏನಿವತ್ತು ಮಾಡಿದೆ, ಜಾತಿ ಸಮೀಕ್ಷೆ ಒಳ್ಳೇದೇನೆ. ಈ ಹಿಂದೆ ಬ್ರಿಟಿಷರ್ ಕಾಲದಲ್ಲಿ ನಾನು ನಾನು ಓದ್ ತಿಳ್ಕೊಂಡಿದ್ದ ಪ್ರಕಾರ ಮೂರ್ ಸರಿ ನಾಲ್ಕು ಸರಿ ಜಾತಿ ಗಣತಿ ಮತ್ತು ಜನಗಣತಿ ನಡೆದಿದೆ. ಬ್ರಿಟಿಷರ ಆಳ್ವಿಕೆ ಇದ್ದಾಗ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲಿ ಒಂದು ಬಾರಿ ನಡೆದಿದೆ, ಸಾವಿರದ ಎಂಟುನೂರ ತೊಂಬತ್ತ ಎರಡರಲ್ಲಿ ಒಂದ್ಸಾರಿ ನಡೆದಿದೆ, ಸಾವಿರದ ಒಂಬೈನೂರ ಮೂವತ್ತ ಒಂದರಲ್ಲಿ ಒಂದ್ಸರಿ ನಡೆದಿದೆ, ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಒಂದ್ಸರಿ ನಡೆದಿದೆ. ಮತ್ತೆ ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಇವತ್ತು ನಾವೇನ್ ಸದಾಶಿವ ಆಯೋಗ ಅಂತೇಳಿ ಏನ್ ಕೊಟ್ಟಿದ್ದೀವಿ, ಸದಾಶಿವ ಆಯೋಗದ ವರದಿ ಪ್ರಕಾರ ನಮ್ಮ ರಾಜ್ಯ ಮಟ್ಟದಲ್ಲಿ ನಡೆದಂತ ಸಭೆಗಳಲ್ಲಿ ಇಪ್ಪತ್ತು ಲಕ್ಷ ಜನಸಂಖ್ಯೆ ನಾವು ವಲಯರು ಅನ್ಸ್ಕೊಂಡಿರ್ತಕ್ಕಂಥವ್ರು ನಾವು ಹೆಚ್ಚಾಗಿದ್ದೀವಿ ಈ ಕರ್ನಾಟಕ ರಾಜ್ಯದಲ್ಲಿ. ಆ ಅಂಕಿಅಂಶಗಳನ್ನ ಬಚ್ಚಿಟ್ಟಿದ್ದೀರಿ, ನೇರವಾಗಿ ಆ ಅಂಕಿಅಂಶಗಳನ್ನ ಹೊರತನ್ನಿ ಅಂತ ಹೇಳ್ಬಿಟ್ಟು ಅದು ಚರ್ಚೆ ನಡೀತಾ ಇದೆ.
ಹಂಗಾಗಿ ಇವತ್ತು ಏನ್ ಆ ಜತೆ ಜಾತಿ ಗಣತಿ ಮತ್ತು ಜನಗಣತಿ ಎರಡೂ ನಮ್ಮ ಮನೆ ಮನೆಗೆ ಐದನೇ ತಾರೀಕಿಂದ ಸಂಬಂಧಪಡ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳು ಮೊಬೈಲ್ ಆಪ್ ಅಲ್ಲಿ ಡೌನ್ಲೋಡ್ ಮಾಡಿ ಅಲ್ಲೇನೆ ಫೀಡಿಂಗ್ ಮಾಡುವಂತ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಮನೆ ಮನೆಗೆ ಬಂದಾಗ ನಾವೆಲ್ಲಾನು ಅಷ್ಟೇ ಒಬ್ಬರಿಗೊಬ್ಬರು ತಿಳಿ ಹೇಳ್ಕೊಂಡು ಇವತ್ತೇನ್ ಸಭೆ ಸೇರಿದೀವಿ, ಈ ಸಭೆ ನಾವಿಲ್ಲಿ ಕಿವಿಗೆ ಹಾಕೊಂಡು ಹೋಗಿ ಮತ್ತೊಂದ್ ಸರಿ ಮರೆಯಬಾರ್ದು. ನಮ್ಮ ಹಿಂದೆ ಬರ್ತಕ್ಕಂಥ ಪೀಳಿಗೆ ಉಳ್ಕೊಬೇಕಂದ್ರೆ ನಾವೆಲ್ಲ ಪ್ರಜ್ಞಾವಂತರಾಗಬೇಕು. ನಾವು ಪ್ರತಿ ಮನೆಗೂ ಅವ್ರು ಬಂದಾಗ ನಾವು ಆದಿ ಕರ್ನಾಟಕ ಇದ್ದಾಗ ಬಲಗೈ ಅಂತೇಳಿ ಕಡ್ಡಾಯವಾಗಿ ಬರ್ಸಬೇಕು. ಹೌದಾ? ವಲಯ ಅಲ್ಲಿ ಎರಡು ತೋರಿಸಿದೆ,
ಮೂರು ಮೂರು ಬರ್ತದೆ.
ವಲಯ ಅಂತೇಳಿ ಬರ್ಸ್ಬೇಕು ಅಂತೇಳಿ ಒಂದು ತೀರ್ಮಾನಕ್ಕೆ ಬಂದಿದೆ. ಇದು ಇದು ಎಲ್ರಿಗೂ ಕನ್ಫ್ಯೂಸ್ ಇದೇನೆ. ಇವಾಗ ಬಹಳಷ್ಟು ಕಡೆ ಬಲಗೈ ಅನ್ನೋರು ಕೆಲವರು ಅಂತ ಇದ್ದಾರೆ, ಛಲವಾದಿ ಅನ್ನೋದು ಬೇರೆ ಬೇರೆ ರೀತಿಯಲ್ಲಿ ಅನ್ಕೊಳ್ತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಇವತ್ತು ನಾವು ಏನು ಆ ಒಂದು ಆದೇಶ ಏನ್ ಕೊಡ್ತಾ ಇದ್ದಾರೆ ವಲಯ ಅಂತ ಹೇಳ್ಬಿಟ್ಟು ಆ ಉಪ ಉಪಕಾಲಮಲ್ಲಿ ನಾವು ವಲಯ ಅಂತ ಹೇಳಿ ಸೇರಿಸ್ಕೊಂಡು ನಮ್ಮ ವ್ಯಕ್ತಿತ್ವವನ್ನ ನಾವು ಉಳಿಸ್ಕೊಳ್ಳೋದ್ರ ಕಡೆ ನಾವು ಪ್ರತಿಯೊಬ್ಬರನ್ನು ಕಣ್ಣಾಯಿಸ್ಬೇಕು. ನಾವು ಒಬ್ರಿಗೊಬ್ರು ತಿಳಿ ಹೇಳ್ಕೊಬೇಕು. ನಾವ್ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಬಂದ್ರೆ ಕೂಡ ಮನೆಯಲ್ಲಿ ಇರ್ತಕ್ಕಂಥವರಿಗೆ ಯಾರ ಮಾಹಿತಿಯನ್ನು ಒದಗಿಸಲಿಕ್ಕೆ ಮನೆಯಲ್ಲಿ ಇರ್ತಾರ ಕುಟುಂಬಸ್ಥರು ಅವರಿಗೆ ಈ ವಿಚಾರಗಳನ್ನ ದಯವಿಟ್ಟು ಎಲ್ಲ ತಿಳಿಸ್ಕೊಟ್ಟಿದ್ದು ಅವರು ಫೀಡಿಂಗ್ ಮಾಡೋ ಸಂದರ್ಭದಲ್ಲಿ ಇದನ್ನ ಈ ಪದವನ್ನ ಆಯ್ಕೆ ಮಾಡಬೇಕು ಅಂತ ಹೇಳಲಿಕ್ಕೆ ಇವತ್ತು ಈ ಒಂದು ಸಭೆನ ಕರೆದು ಹಲವಾರು ವಿಚಾರಗಳನ್ನ ಹಲವಾರು ಮುಖಂಡರು ಚರ್ಚಿಸಲಿಕ್ಕೆ ಬಂದಿರತಕ್ಕಂಥ ಎಲ್ರಿಗೂ ಸ್ವಾಗತಿಸ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ನನ್ನ ಒಂದು ಎರಡು ಸುದ್ದಿಗಳನ್ನ ವಿಚಾರಗಳನ್ನು ಮುಟ್ಟಿಸಲಿಕ್ಕೆ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ವೇದಿಕೆಗೆ ಮತ್ತು ನನ್ನ ಅಭಿಮಾನಿ ಬಂಧುಗಳು ಹಾಗೂ ನನ್ನ ಕುಲಬಾಂಧವರಿಗೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.